ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಸಮೀಪದ ಚೌಳೂರು ಗ್ರಾಮದಲ್ಲಿ ಕೇಂದ್ರ ಸರ್ಕಾರ ವತಿಯಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಬ್ಯಾಂಕ್ ನಿವೃತ್ತ ಮ್ಯಾನೇಜರ್ ಹಾಗೂ ನೋಡಲ್ ಅಧಿಕಾರಿ ಸಿದ್ದಲಿಂಗಪ್ಪ ಮಾತನಾಡಿ, ಬ್ಯಾಂಕ್ ಮೂಲಕ ಪಡೆಯುವ ಯಾವುದೇ ಯೋಜನೆಗೆ ಅರ್ಹರಾಗಬೇಕಾದರೆ ಬ್ಯಾಂಕ್ ಖಾತೆ ತೆರೆದಿರಬೇಕಾಗಿರುವುದು ಮುಖ್ಯವಾಗಿರ್ತದೆ ಹಾಗೂ ಆ ಖಾತೆ ಚಾಲ್ತಿಯಲ್ಲಿರಬೇಕು. ಖಾತೆ ಹೊಂದಿರುವ ಪ್ರತಿಯೊಬ್ಬರು ಅತಿ ಕಡಿಮೆ ದರದ ವಿಮೆ ಯೋಜನೆಗಳಿದ್ದು ಮಾಡಿಸುವಂತೆ ತಿಳಿಸಿದರು. ಸಿಎಚ್ಒ ಶಿಲ್ಪಾ ಮಾತನಾಡಿ, ಸರ್ಕಾರದ ಸೌಲಭ್ಯಗಳಾದ ಆಯುಷ್ಮಾನ್ ಭಾರತ ಆರೋಗ್ಯ ಕಾರ್ಡ್ ಪ್ರತಿಯೊಬ್ಬರು ಮಾಡಿಸಿಕೊಂಡು ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ 5 ಲಕ್ಷದವರೆಗೆ ಉಚಿತ ಆರೋಗ್ಯ ಸೇವೆ ಪಡೆದುಕೊಳ್ಳುವಂತೆ ತಿಳಿಸಿದರು. ಚಳ್ಳಕೆರೆ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಹಾಗೂ ನೋಡಲ್ ಅಧಿಕಾರಿ ಭಾಗ್ಯಮ್ಮ ಮಾತನಾಡಿ, ಬ್ಯಾಂಕ್ಗಳಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ಪಡೆದವರು ಹಾಗೂ ನಾನಾ ಯೋಜನೆಗಳ ಅಡಿಯಲ್ಲಿ ಸಾಲ ಪಡೆದವರು ನಿಗದಿತ ಅವಧಿಯಲ್ಲಿ ಸಾಲ ಮರುಪಾವತಿ ಮಾಡಿ ನೀವು ಅಭಿವೃದ್ಧಿ ಆಗುವ ಜೊತೆಗೆ ಬ್ಯಾಂಕನ್ನು ಬೆಳೆಸುವಂತೆ ತಿಳಿಸಿದರು. ಈ ವೇಳೆ ಪಿಎಂ ಕೃಷಿ ಸಮ್ಮಾನ್ ಯೋಜನೆ, ಪಿಎಂ ಜೀವನ್ ಜ್ಯೋತಿ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ, ಪ್ರಧಾನಮಂತ್ರಿ ಮುದ್ರಾ ಯೋಜನೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ, ಸ್ವಸಹಾಯ ಗುಂಪುಗಳಿಗೆ ಸಾಲ ಯೋಜನೆ, ಪಿಎಂ ವಿದ್ಯಾರ್ಥಿ ವೇತನ, ಆಯುಷ್ಮಾನ್ ಕಾರ್ಡ್ ವಿತರಣೆ, ಜಲ್ ಜೀವನ್ ಮಿಷನ್ ಸೇರಿದಂತೆ ಅನೇಕ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಕೃಷಿ ವಿಜ್ಞಾನ ಕೇಂದ್ರದ ವತಿಯಿಂದ ಔಷಧ ಸಿಂಪಡಣೆ ಕುರಿತು ಡ್ರೋನ್ ಪ್ರಾತ್ಯಕ್ಷಿಕೆಯನ್ನ ಏರ್ಪಡಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಮುಖಂಡರು ಹಾಗೂ ಸ್ಥಳೀಯ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಮಂಜುನಾಥ್, NKSTV4, Parashurampura.
ವಸಾಹತುಶಾಹಿ ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು ತೆಗೆದುಹಾಕುತ್ತೇವೆ.
ಯಾವುದೇ ಕುರುಹುಗಳನ್ನು ತೆಗೆದುಹಾಕುತ್ತೇವೆ.
ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ.
ನಮ್ಮ ಪರಂಪರೆ ಆಚರಿಸುತ್ತೇವೆ.
ಏಕತೆಯನ್ನು ಬಲಪಡಿಸಿ
ಏಕತೆ ಬಲಪಡಿಸಿ ಮತ್ತು ದೇಶವನ್ನು
ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ರಕ್ಷಿಸುವ ದೇವಸ್ಥಾನ
ನಾಗರಿಕನ ಕರ್ತವ್ಯಗಳನ್ನು ನಿರ್ವಹಿಸುತ್ತೇವೆ.
ನಿರ್ವಹಿಸುತ್ತೇವೆ.
ಜೈ ಹಿಂದ್.
ಜೈ ಹಿಂದ್.
ಮುಂಚೆ ಕನೆಕ್ಷನ್ ಇಲ್ಲದೆ ಇರೋರಿಗೆ ಈಗ ಕನೆಕ್ಷನ್ ಕೊಡ್ತಾರೆ. ಈಗ BPL card ಇದ್ರೆ ಅವ್ರಿಗೆ ಕೊಡ್ಬೋದು. ಈಗ ಕೊಡ್ತೀರಾ?
ಕರ್ನಾಟಕ ಸರ್ಕಾರ ಬರ್ಸ್ಕೊಳಕ್ ಸ್ಟಾರ್ಟ್ ಮಾಡ್ತು. ಅಂದ್ರೆ ನಿಮ್ಮೆಲ್ರಿಗೂ ಕ್ಲಿಯರ್ ಆಗಿ ಅರ್ಥ ಆಗೋದಾದ್ರೆ, 1 ಲಕ್ಷ ರೂಪಾಯಿ ಬಿಲ್ ಆದ್ರೆ BPL card ಅವ್ರಿಗೆ 70,000 ಸೆಂಟ್ರಲ್ ಗೌರ್ಮೆಂಟ್ ಅವರು, 30,000 ಸ್ಟೇಟ್ ಗೌರ್ಮೆಂಟ್ ಅವರು ಕೊಟ್ಟು ಪೂರ್ತಿಯಾಗಿ ಭರಿಸ್ತಾರೆ. ಅಂದ್ರೆ 1 ಲಕ್ಷ ಆಯ್ತಂದ್ರೆ 1 ಲಕ್ಷ ಪೂರ್ತಿ ಸರ್ಕಾರನೇ ಭರಿಸುತ್ತೆ. ಆದ್ರೆ APL card ಅವ್ರಿಗೆ 30% ಮಾತ್ರ, ಅಂದ್ರೆ 30,000, ಲಕ್ಷಕ್ಕೆ 30,000 ಮಾತ್ರ ಸರ್ಕಾರ ಭರಿಸುತ್ತೆ. ಉಳಿದಿರೋ 70,000 ಅನ್ನೋದು ನೀವು ಕೊಡ್ಬೇಕಾಗುತ್ತೆ. ಸೊ ಈ ಸ್ಕೀಮ್ ಅನ್ನ PMJY card ಗ್ರಾಮವನ್ನವರು ಮಾಡ್ತಾರೆ. ದಯವಿಟ್ಟು ಅವಾಗ OTP ಹೇಳ್ರಿ ಅಂದ್ರೆ ಹೇಳ್ರಿ, ಆಧಾರ್ ಕಾರ್ಡ್ ಕೊಡ್ರಿ ಅಂದ್ರೆ ಕೊಡ್ರಿ. ನಿಮ್ಮ ಬ್ಯಾಂಕ್ ಅಲ್ಲಿ ಇರ್ತಕ್ಕಂತ ₹1 ಅಕೌಂಟ್ ಅಲ್ಲಿ ದುಡ್ಡು ಕೂಡ ಅವ್ರು ತಗೊಳಲ್ಲ. ಎಲ್ರಿಗೂ ಇರೋದು ಇದೊಂದು ಡೌಟ್. ಇತ್ತೀಚೆಗೆ ಫ್ರಾಡ್ ಕಾಲ್ಗಳು ಜಾಸ್ತಿ ಆಗ್ತದೆ. ಹಂಗಾಗಿ OTP ಹೇಳ್ರಿ ಅಂದ್ರೆ ಆ ಭಯ ಎಲ್ರಿಗೂ ಇದೆ. ನಾವು OTP ಹೇಳಿದ್ರೆ ನಮ್ಮ ಅಕೌಂಟ್ ಅಲ್ಲಿ ದುಡ್ಡು, ಯಾಕಂದ್ರೆ ಇದು ನಾನೇ ಫೇಸ್ ಮಾಡಿದೀನಿ. ಯಾರಿಗಾದ್ರೂ ಫೋನ್ ಮಾಡಿ ಒಂದು ಇದನ್ನ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ OTP number ಹೇಳ್ರಿ ಅಂದ್ರೆ, ನಮ್ಮ ಅಕೌಂಟ್ ನಲ್ಲಿ ಏನಾದ್ರು ದುಡ್ಡು ಹೋದ್ರೆ ನೀವೇ ಜವಾಬ್ದಾರಿ ಶಿಲ್ಪಾ ಮೇಡಮ್ ಅಂತ ಹೇಳ್ತಿರ್ತಾರೆ ನನಗೆ. ಸೊ ಹಾಗಾಗಿ ನಿಮಗೆ ಅಷ್ಟು ನಂಬಿಕೆ ಇಲ್ಲ ಅಂದ್ರೆ ಏನ್ ಮಾಡಿ, ಗ್ರಾಮವನ್ನವರು ಧರ್ಮಸ್ಥಳದವರು ಅಷ್ಟೇ ಬಂದಾಗ ಅಥವಾ ನಾವು ಬಂದು ಕೇಳಿದ್ರೆ ಮಾತ್ರ OTP.